ಅಸಗೋಡು ಸೊಸೈಟಿಯ ಅಧ್ಯಕ್ಷರಾಗಿ ಭಾಸ್ಕರ್ ಬೇರುಕೊಡುಗೆ, ಉಪಾಧ್ಯಕ್ಷರಾಗಿ ಸತ್ಯವತಿ ಡಿಟಿ ಆಯ್ಕೆ. ಕೊಪ್ಪ ತಾಲೂಕಿನ ಹರಿಹರಪುರ ಹೋಬಳಿಯ ಅಸಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಾದ ಭಾಸ್ಕರ್ ಬೇರುಕೊಡುಗೆ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಾದ ಸತ್ಯವತಿ ಡಿಟಿ ಆಯ್ಕೆಯಾಗಿದ್ದಾರೆ. ನಂತರ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶೃಂಗೇರಿ ಕ್ಷೇತ್ರದ ಶಾಸಕರು, ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿಡಿ ರಾಜೇಗೌಡರು ಭಾಗವಹಿಸಿ ಅಭಿನಂದನೆ ಸಲ್ಲಿಸಿ ಸಹಕಾರಿ ಕ್ಷೇತ್ರದ ಕುರಿತು ಮಾತನಾಡುವುದರ ಜೊತೆಗೆ ವಿಶೇಷ ಅನುದಾನ ಕೊಡುವ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಸಗೋಡು ನಾಗೇಶ್, ಮಿತ್ರ ಕೋಡ್ತಾಳ್, ಪ್ರವೀಣ್ ಕುಮಾರ್, ಶ್ರೀನಿವಾಸ್ ನಂದಿಗೋಡು, ಭಾಸ್ಕರ್ ನಾಯ್ಕ್, ಪ್ರಜ್ವಲ್ ಯುಎಸ್, ರಮೇಶ್ ಸೇರಿದಂತೆ ಸೊಸೈಟಿಯ ನಿರ್ದೇಶಕರು, ಷೇರುದಾರರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಅಭಿನಂದನೆ ಸಲ್ಲುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನೂತನವಾಗಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಯುತ ಭಾಸ್ಕರ್ ಅವರೇ, ಹಾಗೇನೆ ನೂತನವಾಗಿ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಮತಿ ಡಿ ಟಿ ಸತ್ಯವತಿ ಅವರೇ, ಅಸಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಬಿ ಬಿ ರಮೇಶ್ ಅವರೇ, ಎ ಪಿ ಎಂ ಸಿಯ ಅಧ್ಯಕ್ಷ ಅಂತ ಶ್ರೀಯುತ ಭಾಸ್ಕರ್ ನಾಯ್ಕರವರೇ, ನೀವು ಒಂದು ಸ್ವಲ್ಪ ದುಡ್ಡು ಕೊಡ್ರಿ ದುಡ್ಡು ಕೆಲವರು ಭಾಸ್ಕರ್ ನಾಯ್ಕರು ನಿಮ್ಮ ಹತ್ರ ಹನ್ನೆರಡು ಹನ್ನೊಂದು ಹನ್ನೆರಡು ಕೋಟಿ ದುಡ್ಡಿದೆ, ಆ ದುಡ್ಡು ಇಟ್ಟಿದ್ವಿ ನಿಮ್ಮ ಇದರಲ್ಲಿ ಕೊಡಿ ಸ್ವಲ್ಪ. ಹಾಗೇನೆ ಸುಮ್ಮನೆ ಕರೆದು ಸನ್ಮಾನ ಮಾಡಿ ಯಾರ ಕಳಿಸ್ತಾರೆ, ದುಡ್ಡು ಕೊಡಲಿ ಅಂತಲೇ ಕರೆದಿರೋದು. ಹಾಗೇನೆ ಈ ಭಾಗದ ನಮ್ಮೆಲ್ಲರ ನಾಯಕರು, ಹಿಂದಿನ ಜಿಲ್ಲಾ ಪರಿಷತ್ತಿನ ಉಪಾಧ್ಯಕ್ಷರು ಆದಂಥ ಶ್ರೀಯುತ ಎಸ್ ನಾಗೇಶ್ ಅವರೇ, ಎ ಪಿ ಎಂ ಸಿಯ ಕೊಪ್ಪ ತಾಲೂಕಿನ ಹಿಂದಿನ ಅಧ್ಯಕ್ಷರು, ನಮ್ಮ ಮುಖಂಡರು ಆದಂಥ ಶ್ರೀಯುತ ಪ್ರಜ್ವಲ್ ರವರೇ, ಈ ಭಾಗದ ತಮ್ಮೆಲ್ಲರ ಜೊತೆ ಚುನಾವಣೆ ನೇತೃತ್ವವನ್ನು ವಹಿಸಿಕೊಂಡು ಹೊಸ ನೇತೃತ್ವದ ಒಂದು ಸಮಿತಿಯನ್ನು ಅಧಿಕಾರಕ್ಕೆ ತರಲಿಕ್ಕೆ ನಮ್ಮೆಲ್ಲ ಒಗ್ಗೂಡಿಸಿ ಚುನಾವಣೆ ನೇತೃತ್ವ ವಹಿಸಿಕೊಂಡಂಥ ನಮ್ಮ ಹೋಬಳಿಯ ಕಾಂಗ್ರೆಸ್ಸಿನ ಅಧ್ಯಕ್ಷ ಅಂತ ಕೆ ಟಿ ಮಿತ್ರಾರವರೇ, ಅವರು ಕೂಡ ಸೊಸೈಟಿಯ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಮಾಜಿ ತಾಲೂಕ್ ಪಂಚಾಯಿತಿಯ ಸದಸ್ಯರು, ಹಾಲಿ ಹರಿಹರಪುರದ ಪಿ ಎಸ್ ಸಿ ಎಸ್ನ ಅಧ್ಯಕ್ಷರು ಅಂತ ಶ್ರೀಯುತ ಪ್ರವೀಣ್ ಕುಮಾರ್ ಅವರೇ, ಗೌರವಾನ್ವಿತ ನಿರ್ದೇಶಕರಾದಂಥ ಶ್ರೀಯುತ ಸಂಪತ್ ಕುಮಾರ್ ಅವರೇ, ಎಚ್ ಪಿ ಸುಧಾಕರ್ ಅವರೇ, ಬಿ ಟಿ ವಿಜೇಂದ್ರ ಅವರೇ, ದಿನೇಶ್ ಅವರೇ, ಶೇಷಣ್ಣನವರೇ, ಅನ್ಸೂಯ ಅವರೇ, ಸಂತೋಷ್ ಅವರೇ, ನಿತಿನ್ ರವರೇ, ಅರುಣ್ ರವರೇ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ನಿರುಪಮರವರೇ, ಚಂದ್ರಗೋಡಿನ ಸುಧಾಕರ್ ಅವರೇ, ಬೇರ್ಕುಡಿಗೆ ಗಣೇಶ್ ಅವರೇ, ಹಿರಿಯಂತ ಕೋಟೆ ಕೃಷ್ಣಪ್ಪನವರೇ, ನಂದಗೋಡ್ ಶ್ರೀನಿವಾಸ್ ಅವರೇ, ಚಂಡೇಗುಡ್ಡ ಶ್ರೀನಿವಾಸ್ ಅವರೇ, ರಾಮಮೂರ್ತಿ ಅವರೇ, ಬೆಳ್ಳೆಗುಡ್ಡದ ಶ್ರೀಯುತ ಯಾದವ್ರವರೇ, ಚಂದ್ರಕಾಂತ್ ಅವರೇ, ಚಂದ್ರಶೇಖರ್ ಒಗ್ಲೆ ಅವರೇ, ಹಿರಿಯರಾದ ವೆಂಕಟೇಶ್ ಭಟ್ರೆ, ರಾಮಮೂರ್ತಿ ಅವರೇ, ವಿಷ್ಣುಮೂರ್ತಿ ಅವರೇ, ನಮ್ಮ ಮುಖಂಡರಾದಂಥ ಮನ್ಸ್ ಮನ್ಸೂರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಮತ್ತು ಹಿಂದಿನ ನಿರ್ದೇಶಕರಾಗಿ ಕಾರ್ಯನಿರ್ವಹಣೆ ಮಾಡಿದಂಥ ಎಲ್ಲ ಹಿಂದಿನ ಪಿ ಎಸ್ ಎಸ್ನ ನಿರ್ದೇಶಕರುಗಳೇ, ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ವ್ಯವಸಾಯ ಸೇವಾ ಸಹಕಾರ ಸಂಘ ಈ ದೇಶಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ಅಂತಕ್ಕಂಥದ್ದನ್ನು ಯಾರೂ ಮರಿಬಾರ್ದು. ಅದನ್ನ ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡೋದಕ್ಕೆ ಮೂಲಭೂತ ಮೂಲ ಪುರುಷರು ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು ಕನಸಿದ್ರು.
ಆ ಕನಸನ್ನ ನನಸು ಮಾಡಲಿಕ್ಕೆ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದನ್ನು ಅನುಷ್ಠಾನಕ್ಕೆ ತಂದಂಥ ಕೀರ್ತಿ ಇವತ್ತು ಜವಾಹರ್ಲಾಲ್ ನೆಹರೂರವರಿಗೆ ಸಲ್ತದೆ, ಈ ದೇಶದ ಪ್ರಧಾನಮಂತ್ರಿಗಳು, ಹಿಂದಿನ ಪ್ರಧಾನಮಂತ್ರಿಗಳು. ಇವತ್ತು ಅದಕ್ಕೋಸ್ಕರನೇ ಪ್ರತಿ ವರ್ಷ ನೆಹರೂರವರು ಹುಟ್ಟಿದಂಥ ದಿನ ಸಹಕಾರಿ ಸಪ್ತಾಹವನ್ನಾಗಿ ಮತ್ತು ಮಕ್ಕಳ ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತೇವೆ. ಅವರ ಒಂದು ಕನಸು ಏನಿತ್ತು ಅವತ್ತು ಇದು ನೆನಸಾಗಿದೆ. ಇವತ್ತೇನಾದರೂ ನಮ್ಮ ದೇಶದಲ್ಲಿ ರೈತರು ಇಷ್ಟೊಂದು ಸದೃಢವಾಗಿ ಬೆಳೆದಿದ್ರೆ, ಇವತ್ತು ನಮ್ಮ ದೇಶದ ಆಹಾರದ ಕೊರತೆಯನ್ನು ನೀಗಿಸಲಿಕ್ಕೆ ಪ್ರಮುಖ ಕಾರಣ ಆಗಿದ್ರೆ, ಇವತ್ತು ಸುಲಭ ಕಂತಿನಲ್ಲಿ ಖಾಸಗಿ ಲೇವಾದೇವಿದಾರರ ಕಪಿಮುಷ್ಟಿಯಿಂದ ಹೊರತರುವ ಪ್ರಯತ್ನ ಏನಾದ್ರು ಆಗಿದ್ರೆ ಅದು ಸಹಕಾರಿ ಕ್ಷೇತ್ರದಿಂದ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಅತ್ಯಂತ ಆತ್ಮ ಸ್ಥೈರ್ಯದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಇರಬಾರ್ದಿತ್ತು. ಅನಿವಾರ್ಯ ಇತ್ತೀಚಿನ ದಿನಗಳಲ್ಲಿ ನಾನು ಬಹಳಷ್ಟು ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಭಾಗದಲ್ಲಿ ತಳಿಯಳ್ಳ ಪಿ ಎಸ್ ಎಸ್ ಇರ್ಬೋದು, ಕಡವಂತಿ ಈ ಕಡೆ ಬಂದಂಥ ಸಂದರ್ಭ ಕಡವಂತಿ, ಹುಯಿಗೆರೆ ಮತ್ತು ಸಂಗಮೇಶ್ವರಪೇಟೆ ಸೊಸೈಟಿಗಳಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಅನೇಕ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ. ಇಲ್ಲೂ ಕೂಡ ಪಕ್ಷಾತೀತವಾಗಿ ಯಾರು ಆಸಕ್ತರಿದ್ದಾರೋ, ಈ ಸಂಘವನ್ನು ಕಟ್ಟಿ ಬೆಳೆಸಲಿಕ್ಕೆ ಆಸಕ್ತರಿದ್ದಾರೋ ಅಂಥವ್ರನ್ನ ಆಯ್ಕೆ ಮಾಡಿದರೆ ಇದು ಇನ್ನೂ ಹೆಚ್ಚು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಬಟ್ ಅನಿವಾರ್ಯ ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ರಾಜ ರಾಜಕಾರಣ ಹಸ್ತಕ್ಷೇಪ ಮಾಡಿದೆ, ಚುನಾವಣೆ ಆಗಿದೆ, ಹೊಸ ಕಾಂಗ್ರೆಸ್ ನೇತೃತ್ವದ ತಂಡ ಇವತ್ತು ಅಧಿಕಾರಕ್ಕೆ ಬಂದಿದೆ. ಹಿಂದೆ ಇದ್ದಂಥ ಭಾರತೀಯ ಜನತಾ ಪಕ್ಷದ ನೇತೃತ್ವದ ತಂಡ ಕೂಡ ಇವತ್ತು ಉತ್ತಮವಾಗಿ ಕೆಲಸ ಮಾಡಿ ನಂದಗೌಡ ಶ್ರೀನಿವಾಸ್ ಅವರ ಒಂದು ನೇತೃತ್ವದಲ್ಲಿ ಒಳ್ಳೆಯ ಕೆಲಸ ಆಗಿದೆ. ಅದನ್ನು ನಾವ್ಯಾರೂ ಅಲ್ಲಗಳೆಯುವಂತಿಲ್ಲ. ಆ ಜಾಗ ನಾನು ಗುದ್ಲಿ ಪೂಜೆಗೆ ಕೂಡ ಬಂದಿದ್ದೆ, ಅಲ್ಲಿ ಗೊಂದಲ ಆಯಿತು, ಜಾಗದ ತೀರ್ಮಾನ ಆಗದಲ್ಲೇ ನಾನು ಅನುದಾನ ಕೊಡಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ತದನಂತರ ನಾಗೇಶ್ ಗೌಡರ ಮನವೊಲಿಸಿ ಅವರು ಇವತ್ತು ಯಾರೂ ಜಮೀನು ಕೊಡೋ ಅಂಥವ್ರು ಕಡಿಮೆ ಅಂಥ ಸಂದರ್ಭದಲ್ಲಿ ಅವರು ಆ ಜಮೀನನ್ನು ತಾವೆಲ್ಲರೂ ಸೇರಿ ಖರೀದಿ ಮಾಡಿ ಒಂದು ಉತ್ತಮವಾದ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘವನ್ನು ಕಟ್ಟಿದ್ದೀರಿ. ಬಟ್ ರಸ್ತೆ ಎಲ್ಲ ಸ್ವಲ್ಪ ಅಭಿವೃದ್ಧಿ ಆದರೆ ಇಲ್ಲಿ ಬಂದು ಹೋಗೋದೇನು ಅಷ್ಟು ದೂರ ಅನ್ಸೋದಿಲ್ಲ. ಬಟ್ ರಸ್ತೆ ಬದಿನಲ್ಲಿದ್ದರೆ ಸಣ್ಣ ಪುಟ್ಟ ರೈತರಿಗೆ ಬಸ್ನಲ್ಲಿ, ಆಟೋದಲ್ಲಿ ಬಂದು ಹೋಗುವಂಥವ್ರಿಗೆ ಅನುಕೂಲ ಆಗ್ತಾ ಇತ್ತು. ಅದ್ರ ಬಗ್ಗೆ ಅಲ್ಲೇ ಆ ಜಾಗ ಏನು ಎಂತ ಗೊತ್ತಾಗಲಿಲ್ಲ ನನಗೂ. ಭಾಳ ಯಾವುದಾದ್ರು ಒಂದು ಕೆಲಸ ಆಗ್ಬೇಕಾದ್ರೂ ಭಾಳ ಬೆನ್ನತ್ಬೇಕು. ಸುಲಭವಾಗಿ ಒಂದು ಎರಡು ಸರಿ ಬಂದು ಹೇಳಿದ ಕೂಡ ಆಗೋದಿಲ್ಲ. ನಾವು ಬೆನ್ನತ್ತಿದ್ರೆ ಅದೇನಾದರೂ ಸರ್ಕಾರದಿಂದ, ಯಾಕಂದ್ರೆ ಸ್ಕೂಲ್ ಮುಚ್ಚೋಗಿರೋದ್ರಿಂದ, ಕ್ಲೋಸ್ ಆಗಿರೋದ್ರಿಂದ ಅದನ್ನು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ಒಂದು ವರ್ಷ ಎರಡು ವರ್ಷದ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಆ ಗ್ರಾಮ ಪಂಚಾಯತಿ ಅದನ್ನು ಇಂಥ ಚಟುವಟಿಕೆ ಕೊಡೋದಕ್ಕೂ ಕೂಡ ಅವರಿಗೆ ಅಧಿಕಾರ ಇದೆ. ಕೊಟ್ಟು ಮಾಡಿದರೆ ಅಲ್ಲಿ ಇನ್ನೂ ಉತ್ತಮ ಆಗ್ತಾ ಇತ್ತು. ಏನೇ ಆಗಲಿ ಇಲ್ಲಿ ನಿರ್ಮಾಣ ಮಾಡಿದ್ದೀರಿ, ಇದನ್ನು ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡುವಂಥ ಒಂದು ಕೆಲಸವನ್ನು ಏನು ಹಿಂದಿನ ಒಂದು ಬಾಡಿ ಅಭಿವೃದ್ಧಿ ಮಾಡಿದೆ ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಸುಲಭ ರೀತಿಯಲ್ಲಿ ಸಣ್ಣ ಪುಟ್ಟ ರೈತರಿಗೆ ಸಾಲ ಸಿಗುವಂತೆ ಮತ್ತು ಆ ರೈತರ ಎಲ್ಲ ಏನು ಬೇಡಿಕೆಗಳಿದೆ ಅದನ್ನು ಈಡೇರಿಸುವ ಮಟ್ಟಕ್ಕೆ ಈ ಸರ್ಕಾರ ಈ ಒಂದು ಸಹಕಾರಿ ಸಂಘ ಬೆಳೀಲಿ. ಅದೇ ರೀತಿ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳು, ರೈತರಿಗೆ ಬೇಕಾದಂಥ ಕೃಷಿ ಪರಿಕರಗಳು, ಮೆಕನೈಸೇಷನ್ ಬೇಕಾದಂಥ ವ್ಯವಸ್ಥೆ ಮತ್ತು ಯಾಂತ್ರೀಕರಣ ಮಾಡೋದಕ್ಕೆ ಬೇಕಾಗುವಂಥ ಸಾಲ ಸವಲತ್ತುಗಳು ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಸಿಕ್ಕುವಂತೆ ಆಗಲಿ. ಆ ನಿಟ್ಟಿನಲ್ಲಿ ಕಾರ್ಯದರ್ಶಿಗಳ ಪಾತ್ರ ಬಹಳ ಮುಖ್ಯ ಆಗ್ತದೆ. ಶ್ರೀಧರ್ ಅವರು ಈ ಒಂದು ಸಂಸ್ಥೆಯ ಸಿ ಇ ಒ ಆಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ತಾವು ಕೂಡ ಅದ್ರ ಬಗ್ಗೆ ಗಮನ ಹರಿಸಿ ಮಾಡಬೇಕು. ನನಗೆ ಈಗಾಗಲೇ ಒಂದು ಬೇಡಿಕೆಯನ್ನು ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರು ಸಲ್ಲಿಸಿದ್ದಾರೆ. ಹಿಂದಿನ ಅಧ್ಯಕ್ಷರು ಕೂಡ ಸಲ್ಲಿಸಿದ್ರು. ಅಲ್ಲಿಯ ಸೊಸೈಟಿ ಗೊಂದಲ, ತದನಂತರ ಕಾರಣಾಂತರದಿಂದ ನೀವು ಬಹುಶಃ ಹೆಚ್ಚು ಒತ್ತಡ ತಂದು ಫಾಲೋ ಅಪ್ ಮಾಡ್ದಲೆ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಆಗದಲೇ ಇರ್ಬೋದು. ಈ ಸೊಸೈಟಿಗೆ ಸುಮಾರು ಐವತ್ತೆಂಟು ಎಪ್ಪತ್ತ್ಮೂರು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ ಅನುದಾನವನ್ನು ಖರ್ಚು ಮಾಡಿ ಈ ಒಂದು ಸೊಸೈಟಿ ಕೊಟ್ಟಿದ್ದಾರೆ. ಅನುದಾನ ಖರ್ಚು ಮಾಡಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದೀರಿ. ಅದರಲ್ಲಿ ಮಲ್ಟಿ ಕೋಆಪರೇಟಿವ್ ಸೊಸೈಟೀಸ್ ಮುಖಾಂತರ ಸುಮಾರು ಐವತ್ತೆಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಾಲವನ್ನು ಪಡೆದು ಸುಮಾರು ಹದಿನಾರು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಸಾಲವನ್ನು ತೀರಿಸಿದ್ರೆ ಅನ್ನೋ ಮಾಹಿತಿಯನ್ನು ತಾವು ನೀಡಿದ್ರಿ. ಇನ್ನೂ ನಲವತ್ತೊಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಬಡ್ಡಿ ಸಮೇತ ತೀರಿಸಬೇಕಾದಂಥ ಜವಾಬ್ದಾರಿ ನೂತನ ಅಧ್ಯಕ್ಷರು ಮತ್ತೆಲ್ಲ ಪದಾಧಿಕಾರಿಗಳ ಮೇಲೆ ಇದೆ. ಆ ಕೆಲಸವನ್ನು ಮಾಡಬೇಕು. ನಾನು ಕನಿಷ್ಠ ಈ ಒಂದು ಸೊಸೈಟಿಗೆ ತಾವೇನು ಬೇಡಿಕೆ ಇಟ್ಟಿದ್ದೀರಿ ಹತ್ತು ಲಕ್ಷ ರೂಪಾಯಿ ಆದಷ್ಟು ಬೇಗ ಮಂಜೂರು ಮಾಡಿಕೊಡ್ತೀನಿ. ಮುಂದಿನ ದಿನದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಇದಕ್ಕೆ ನಿಮ್ಮ ಅಭಿವೃದ್ಧಿಗೆ ಚಾಲನೆಯನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ, ನೂತನವಾಗಿ ಮುಂಚೆ ಕಾರ್ಯನಿರ್ವಹಣೆ ಮಾಡಿದಂಥ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಗೌರವಾನ್ವಿತ ಹಿಂದಿನ ಸದಸ್ಯರಿಗೆ ಧನ್ಯವಾದ ಹೇಳ್ತಾ, ಅದೇ ರೀತಿ ನೂತನವಾಗಿ ಆಯ್ಕೆಯಾದಂಥ ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು ಅವ್ರು ಹಾಕೊಟ್ಟಂಥ ಹೆಜ್ಜೆಯನ್ನು ಮುಂದುವರಿಸಿ ಹೋಗ್ತಾ ಇನ್ನೂ ಹೆಚ್ಚೆಚ್ಚು ಅಭಿವೃದ್ಧಿಯನ್ನು ಮಾಡಿ ಅನ್ನೋ ಒಂದು ಮಾತನ್ನು ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಸಗೋಡು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಸಹಕಾರಿ ಸಂಘದ ಸಹಕಾರಿ ಧುರೀಣರು ಮತ್ತು ಸಹಕಾರಿ ಕ್ಷೇತ್ರದ ಅಭಿವೃದ್ಧಿ ಯಾರ್ಯಾರು ಆಸಕ್ತಿ ಹೊಂದಿದಾರೋ ಅವರೆಲ್ಲರ ಪರವಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈ ಸಭೆಗೆ ಎಂಬತ್ನಾಲ್ಕು ವರ್ಷದ ನಮ್ಮ ತಂದೆಯವರು ಸಹ ಆಗಮಿಸಿದ್ದಾರೆ. ಅವರಿಗೆ ನಮಸ್ಕರಿಸುತ್ತಾ, ಬೆಳಗ್ಗೆನೇ ಹೊರಡುವಾಗಲೇ ನಮಸ್ಕಾರ ಮಾಡಿ ಬಂದಿದ್ದೆ. ಈಗ ಅವರು ಸಭೆಗೆ ಆಗಮಿಸಿದ್ದಾರೆ, ಅವರಿಗೂ ಸಹ ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಸಮಾರಂಭಕ್ಕೆ ಆಗಮಿಸಿರುವಂತಹ ಮಾನ್ಯ ಶಾಸಕರು ಶೃಂಗೇರಿ ಕ್ಷೇತ್ರ ಮತ್ತು ಅಧ್ಯಕ್ಷರು ಅಸಗೋಡು ಗ್ರಾಮ ಪಂಚಾಯಿತಿ ಪಿ ಬಿ ರಮೇಶ್, ಭಾಸ್ಕರ್ ನಾಯ್ಕರು ಅಧ್ಯಕ್ಷ A P M C Koppa taluk, A S Nagesh ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯಿತಿ, ಡಿ ಟಿ ಸತ್ಯಾವತಿ ಉಪಾಧ್ಯಕ್ಷರು ಅಸಗೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರ ಪ್ರಜ್ವಲ್ ಮಾಜಿ ಅಧ್ಯಕ್ಷರು A P M C Koppa taluk, K T Mitra ಮಾಜಿ ಅಧ್ಯಕ್ಷರು ನೆಲವಾಗಿಲು, ಪ್ರವೀಣ್ ಕುಮಾರ್ ನನ್ನ ಆತ್ಮೀಯ ಸ್ನೇಹಿತ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು, ಹಾಲಿ ಅಧ್ಯಕ್ಷರು P S C S Hariharapura, H S H V Sampath Kumar ನಿರ್ದೇಶಕರು ಅಸಗೋಡು ಪ್ರಾಥಮಿಕ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘ, H P Sudhakar, B T Vijendra, Dinesh D S, Sheshanna, Anasuya P C, Santosh, Nitin H N, Arun M R ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ನಿರುಪಮ ಮತ್ತು ಆದರ್ಶ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರು ಇವರೆಲ್ಲ ಆಗಮಿಸಿದ್ದಾರೆ. ಅವರಿಗೂ ಸಹ ನನ್ನ ಹೃತ್ಪೂರ್ವಕ ವಾಗಿ ಸ್ವಾಗತಿಸ್ತಾ ಮತ್ತು ನಮ್ಮ ಸ ನನ್ನನ್ನು ಅತಿ ಹೆಚ್ಚು ನನ್ನ ಟೀಮನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿರ್ತಕ್ಕಂಥ ಎಲ್ಲ ಅಸಗೋಡು ವ್ಯವಸಾಯ ಸೇವಾ ಸಹಕಾರ ಸಂಘದ ಕೃಷಿ ಷೇರುದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಆಡೋಕ್ಕೆ ಅವಕಾಶ ಕೊಟ್ಟು ಇಲ್ಲಿ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಷೇರುದಾರರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು ಅಧ್ಯಕ್ಷರ ಚುನಾವಣೆಯನ್ನು ಇಟ್ಕೊಂಡು ಇವತ್ತಿನ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಭಾಸ್ಕರ್ ಅವರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಈ ಸಂಘದ ನಿರ್ದೇಶಕರೇ ಹಾಗೂ ಇಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ನನ್ನ ರೈತ ಮಿತ್ರರೇ, ಇವತ್ತು ತುಂಬ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಅಸಗೋಡು ಸೊಸೈಟಿ ಅಂತ ಹೇಳಿದ್ರೆ ನಮ್ಮ ಪಕ್ಕದ ಸೊಸೈಟಿ, ನಮ್ಮದು ನಿಲುವಾಗ್ಲು ಸೊಸೈಟಿ, ನಮ್ಮದು ಅದು ನಮ್ಮ ಪಕ್ಕದ ಸೊಸೈಟಿ ಅಂತ ನಾನು ಹೇಳಬೇಕಾಗ್ತದೆ. ಅದರಿಂದ ಒಳ್ಳೆಯ ಒಂದು ರೂಪದಲ್ಲಿ ಭಾಸ್ಕರ್ ಅವರ ನೇತೃತ್ವದಲ್ಲಿ ಈ ಬಾರಿ ಒಂದು ಒಳ್ಳೆಯ ಒಂದು ಟೀಮು ಮಾಡಿದ್ದೀರಾ, ಒಳ್ಳೆಯದಾಗಲಿ. ಮುಂದೆ ಒಂದು ಹೊಸ ಒಂದು ಕಟ್ಟಡದ ಇದರಲ್ಲಿ ಒಳ್ಳೆಯ ಬ್ಯಾಂಕಿಂಗ್ ವ್ಯವಸ್ಥೆ ಆಗಲಿ, ರೈತರಿಗೆ ಸಿಕ್ಕ ಕೊಡ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ನಮ್ಮ ಅಧ್ಯಕ್ಷರು ಈ ಸತಿ ನೀಡ್ತಾರೆ, ಒಳ್ಳೇದ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನು ಮುಂಚೆನೇ ಹೇಳ್ಬೇಕಂತಿದ್ದೆ, ಇವತ್ತು ಹೆಚ್ಚು ಮಾತನಾಡಕ್ಕೆ ಹೋಗಲ್ಲ, ಯಾಕಂದರೆ ಶಾಸಕರಿಗಾಗಲೇ ಅವರು ಬೇರೆ ಕಡೆ ಪ್ರವಾಸ ಇಟ್ಕೊಂಡಿರೋದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ಆದರೆ ಸೊಸೈಟಿ ಹೇಗೆ ನಡೆಸಬೇಕು ಅಂತ ಹೇಳಿದ್ರೆ, ನಾವೆಲ್ಲರೂ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸೊಸೈಟಿ ಹಿಂದೆ ಹೇಗೆ ನಡ್ಕೊ ಬರ್ತಿತ್ತು ಅದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಬೇರೆ ಕಡೆ ಸಾಗರ ಆಗಲಿ, ಸಿರ್ಸಿ ಆಗಲಿ, ಆ ಭಾಗದಲ್ಲಿ ಆ ಕೆಲವು ಸೊಸೈಟಿಗಳನ್ನು ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ ಅವರು ಈ ಒಂದು ಕಾಲದಲ್ಲಿ ನಡೆಸ್ತಕ್ಕಂಥ ಅವರ ರೂಪ. ಯಾಕಂದರೆ ನಾನು ಕೂಡ ನಮ್ಮ ಸೊಸೈಟಿಲಿ ಮೊನ್ನೆ ಕೂಡ ನಾವು ಮಾತಾಡಿದ್ವಿ, ನಾವು ಒಂದು ಪ್ರವಾಸವನ್ನು ಹೋಗ್ಬೇಕಾಗ್ತದೆ. ನಾವು ಸಾಗರದ ಸೊಸೈಟಿ ಆಗಲಿ, ಬಹುಶಃ ಈ ಭಾಗದಲ್ಲಿ ಹೋದಂಗಿಲ್ಲ ನೀವ್ಯಾರು ಅಂತ ಕಾಣ್ತದೆ. ನಾನು ಕೂಡ ಒಂದು ಬಾರಿ ನಾನು ಸಿರ್ಸಿ ಹತ್ರ ಒಂದು ಸೊಸೈಟಿ ನಾನು ಹೋಗಿದ್ದೆ. ಆ ಸೊಸೈಟಿ ನೋಡಿದ್ರೆ ಭಾರಿ ದೊಡ್ಡ ಮಟ್ಟದಲ್ಲಿ ಕೋಟ್ಯಾಂತರ ರೂಪಾಯಿ ಇದರಲ್ಲಿ ಅವರು ವ್ಯವಹಾರವನ್ನು ಮಾಡ್ತಿದ್ದಾರೆ ಅವರು. ಅದನ್ನ ಖಂಡಿತವಾಗ್ಲೂ ನಿಮ್ಮ ಸೊಸೈಟಿ ಭಾಸ್ಕರ್ ಅವರು ಕೂಡ ಅದನ್ನ ಹೋಗ್ಬೇಕು, ನಮ್ಮ ಸೊಸೈಟಿನೆಲ್ಲ ಕೂಡ ನಾವು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ನಿಲುವಾಗ್ಲು ಸೊಸೈಟಿ ಪರವಾಗಿ ಈ ಹೊಸದಾಗಿ ಬಂದಿರತಕ್ಕಂಥ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲ ಸಹಕಾರಿ ಬಂಧುಗಳೇ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಕ್ಷೇತ್ರದಲ್ಲಿ ಅವಕಾಶಗಳು ಸಿಗ್ತವೆ, ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ. ಹಾಗೆಯೇ ಇವತ್ತು ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಈ ಒಂದು ಹನ್ನೊಂದು ಜನರಿಗೆ ಇವತ್ತೊಂದು ಒಳ್ಳೆ ಅವಕಾಶವನ್ನ ನೀವು ಎಲ್ಲ ಸಹಕಾರಿಗಳು ಇವತ್ತು ಕಲ್ಪಿಸಿಕೊಟ್ಟಿದ್ದೀರಿ. ಈ ಸಮಯದಲ್ಲಿ ಈ ಜಾಗದಲ್ಲಿ ಯಾವುದೇ ರಾಜಕೀಯ ಮಾಡದೆ, ಇದು ನಮ್ಮ ಸೊಸೈಟಿ, ನಮ್ಮ ಸಂಘ, ಈ ಒಂದು ಕೋಆಪರೇಟಿವ್ ಸೊಸೈಟಿಯನ್ನ ನಾವು ಉತ್ತಮ ಮಟ್ಟಕ್ಕೆ ತಗೊಂಡೋಗೋದ್ರಲ್ಲಿ ಈ ಹಿಂದಿನ ಬಾಡಿಯವರು ತುಂಬಾ ಶ್ರಮ ಹಾಕಿ ಒಂದು ನೂತನ ಕಟ್ಟಡವನ್ನು ಕಟ್ಟಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಆದರೆ ಸಹಕಾರಿಗಳ ಒಂದು ನಿರೀಕ್ಷೆ ಇದೆ, ಈ ಮುಂಬರುವ ಈ ಒಂದು ಕಾರ್ಯಕಾರಿ ಮಂಡಳಿ ಕೂಡ ಒಳ್ಳೆ ಉತ್ತಮ ಕೆಲಸ ಮಾಡ್ತದನ್ನೋ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಆ ಜನರ ನಿರೀಕ್ಷೆಯನ್ನು ಹುಸಿ ಮಾಡದೆ ಒಳ್ಳೆ ಕೆಲಸವನ್ನ ಮಾಡಿ ಈ ಸೊಸೈಟಿ ಇನ್ನೂ ಉತ್ತಮ ಕಟ್ಟಡ ಹಾಗೂ ಗೋದಾಮಿನ ಒಂದು ವ್ಯವಸ್ಥೆ ಆಗಲಿ ಅಂತ ಹೇಳ್ತಾ, ಹಾಗೇನೆ ಮುಂಬರುವ ಎ ಪಿ ಮ್ಯಾಮ್ಕೋಸ್ ಚುನಾವಣೆಗೆ ನಮ್ಮಲ್ಲಿ ಒಂದು ಹತ್ತೊಂಬತ್ತು ಜನ ಸ್ಪರ್ಧೆ ಮಾಡಿದ್ದಾರೆ. ಅದರಲ್ಲಿ ಈ ಒಬ್ಬ ನಮ್ಮ ಶೃಂಗೇರಿ ಅಜಿತ್ ನಾಯ್ಕ್ ಕೂಡ ಒಂದು ಸ್ಪರ್ಧೆ ಮಾಡಿದ್ದಾರೆ. ಸಹಕಾರಿ ರಾಷ್ಟ್ರೀಯ ಸಹಕಾರಿ ಪ್ರತಿಷ್ಠಾನ ಅಂತ ಒಂದು ಹೆಸರಿಟ್ಕೊಂಡು ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಎಲ್ಲ ನಮ್ಮ ಮ್ಯಾಮ್ಕೋಸ್ನ ಓಟ್ ಓಟ್ ಇರುವಂಥ ಓಟ್ದಾರರು ಅವರಿಗೆ ಓಟ್ ಕೊಟ್ಟು ಅವರನ್ನ ಗೆಲ್ಲಿಸುವಲ್ಲಿ ನಿಮ್ಮ ಶ್ರಮ ಇರಲಿ ಅಂತ ಹೇಳ್ತಾ, ಒಟ್ಟಿಗೆ ಅವರು ಸಹಕಾರಿ ಪ್ರತಿಷ್ಠಾನದಿಂದ ಹತ್ತೊಂಬತ್ತು ಜನ ಸ್ಪರ್ಧೆ ಮಾಡಿದ್ದಾರೆ. ಹತ್ತೊಂಬತ್ತು ಜನರಿಗೂ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ಇಲ್ಲಿವರೆಗೂ ಕರೆದು ನಮಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ಅವತ್ತು ಕೂಡ ನಮ್ಮ ರಮೇಶ್ ಅವರಿಗೆ ಹೇಳಿದ್ದೆ, ನಾನು ರಮೇಶ್ ಅವರೇ ನೀವು ರಿಕಾರ್ಡನ್ನು ಪುಟಪ್ ಮಾಡಿಕೊಡಿ, ನನ್ನ ಇಲಾಖೆಯಲ್ಲಿ ದುಡ್ಡಿದೆ, ರಾಜೇಗೌಡರು ಹೇಳ್ದಂಗೆಲ್ಲ ದುಡ್ಡು ಕೊಡ್ಲಿಕ್ಕೆ ಬರಲ್ಲ, ಯಾಕೆ ಕೇಳಿದರೆ ದುಡ್ಡಿದೆ. ಈಗ ನಾನು ಮೂವತ್ತೈದನೇ ಅಧ್ಯಕ್ಷನಾಗಿ ನಾನು ಆಯ್ಕೆ ಆಗಿದ್ದೇನೆ, ಆದರೆ ಅದಕ್ಕೊಂದು ಚೌಕಟ್ಟಿದೆ, ಅದರಿಂದ ಹೊರಗಡೆ ಎಂತೆಂಥವ್ರು ಬಂದು ಕೂತು ಹೋಗಿದ್ದಾರೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಆದರೆ ನಾನೇನು ಹೇಳ್ತೀನಿ ಕೇಳಿದ್ರೆ ಪ್ರಾಮಾಣಿಕವಾಗಿ ಅದು ಏನಾಗಬೇಕು ಮಾಡ್ಕೊಡ್ತೇನೆ. ಅದನ್ನು ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೇನೆ ಅಂತ ಕೇಳಿದ್ರೆ, ನಾನು ಮೂರನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂದು ನಿಮ್ಮ ಅಸ್ಕೋಡ್ ಹೊಸಕೊಪ್ಪ, ಇನ್ನೊಂದು ನಿಲುವಾಗಲು, ಇನ್ನೊಂದು ಎನ್ ಆರ್ ಪುರದಲ್ಲಿ T A P M S ಒಂದು ಜವಾಬ್ದಾರಿ ತಗೊಂಡಿದ್ದೀನಿ. ನಾನು ಈ ಹಿಂದಿನ ಅಧ್ಯಕ್ಷರ ಬಗ್ಗೆ ಯಾಕೆ ಇಷ್ಟು ಇಷ್ಟಪಟ್ಟು ಹೇಳ್ತಿದ್ದೀನಿ ಕೇಳಿದರೆ, ನನ್ನ ಜನರಲ್ ಬಾಡಿ ವಿಶೇಷವಾಗಿ ಕರೆದು ನನಗೆ ಇಲ್ಲಿ ಒಂದು ಅಭಿಪ್ರಾಯ ತಗೊಂಡ್ರು. ನಾನು ನನ್ನ ಸೆಕ್ರೆಟರಿಗಳಿಗೆ ಕೇಳಿದೆ ಏನು ಮಾಡ್ಬೋದು ಅಂತ. ಸರ್ ಮತ್ತು ಇನ್ನು ಸಂತೆಕಟ್ಟೆ ಕೊಡಲಿಕ್ಕೆ ಒಂದು ಅವಕಾಶ ಇದೆ, ಇವತ್ತಿನ ಇದರಲ್ಲಿ ನೀವೇನಾದರೂ ಮನ್ಸು ಬಿಟ್ಟರೆ ಅವ್ರು ರಿಕಾರ್ಡ್ ಕೊಟ್ಟರೆ ಒಂದು ನಲವತ್ತರಿಂದ ಐವತ್ತು ಲಕ್ಷ ಗೋಡನಿ ಕೊಡಲಿಕ್ಕೆ ಅವಕಾಶ ಇದೆ ಸಹಕಾರ ಸಂಘಗಳಿಗೆ, ಅದನ್ನು ನೀವು ಕೊಡಬಹುದು ನೋಡಿ, ನೀವು ಘೋಷಣೆ ಮಾಡ್ಬೋದು ಅಂತ. ಅವತ್ತು ಶ್ರೀನಿವಾಸ ಅವ್ರು ನಮ್ಮ ಮನೆಗೆ ಬಂದು ನನ್ನನ್ನು ವಿಶೇಷವಾಗಿ ಕರೆದು ನನ್ನ ಹತ್ರ ಘೋಷಣೆ ಮಾಡ್ಕೊಂಡು ನಾನು ಅವ್ರಿಗೆ ಮಾತಾಡಿದೆ. ನಾನು ನಾಗೇಶಣ್ಣ ಇದ್ದರು, ನಾಗೇಶಣ್ಣ ಬತ್ಕನಾಯಕರು ಏನಾದ್ರು ಮಾಡಬೇಕಲ್ಲ ಅಂತ, ಏನು ಮಾಡ್ಲಿಕ್ಕೆ ಅವ್ರಿಗೆ ಗೊತ್ತಿದೆ, ಯಾಕಂದ್ರೆ ಅವ್ರು ಜಿಲ್ಲಾ ಪಂಚಾಯತಿ ಎಲ್ಲ ಹುದ್ದೆಗಳು ಮಾಡಿ ಬಂದವರು. ಅದ್ರಲ್ಲಿ ನಮ್ಮ ಇಲಾಖೆ ಆ ಥರ ಇಲ್ಲ, ಒಂದೇ ಇಲಾಖೆ ಕಾನೂನಲ್ಲಿ ಇದ್ದರೆ ನಾವು ಕೊಡುವುದೇ, ಅದರಲ್ಲಿ ನಮಗೇನಿಲ್ಲ, ನನಗೇನಿಲ್ಲ, ನಾನು ನನಗೆ ನನಗೆ ಗೊತ್ತಿದ್ದಂಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಿಟ್ಟರೆ ನನಗೆ ಇರೋದು ಚೆಕ್ಕಿಗೆ ಸೈನ್ ಹಾಕಲಿಕ್ಕೆ. ಆದರೆ ನಾನು ಒಂದೇ ಇಲಾಖೆ ಮಾಡ್ಬೋದು, ಆದರೆ ಟೆಕ್ನಿಕಲಲ್ಲಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಅದು ಸ್ವಲ್ಪ ಕಿರಿಕಿರಿ ಆಗ್ತಾ ಉಂಟು. ಆದ್ದರಿಂದ ನೀವು ರಿಕಾರ್ಡ್ ಕೊಡಿ. ಇವತ್ತು ನಾನು ಇಲ್ಲಿ ಯಾವ ಪಕ್ಷ ಪೇಟ ನಂಗೆ ಬೇಕು, ಯಾಕಂದರೆ ಊರು ಇಂಪ್ರೂವ್ ಆಗಬೇಕು. ಆಗಬೇಕಾದ್ರೆ ನಾನು ನೋಡ್ತಾ ಇದ್ದೀನಿ ಈಗ, ನನಗೂ ಈಗ ಐವತ್ತ ಅರವತ್ತಾರು ಅರವತ್ತೇಳು ವರ್ಷ, ಈಗ ಅದು ವ್ಯಾಪಾರಕ್ಕೆ ಬಂದುಬಿಟ್ಟಿದೆ. ರಾಜಕೀಯ ಅಂತ ಹೇಳಿದರೆ ಏನಾಗಿದೆ ಕೇಳಿದರೆ ಒಬ್ಬ ಒಳ್ಳೆಯವನ್ನ ಆಯ್ಕೆ ಮಾಡೋದಿಲ್ಲ. ಯಾಕಂದರೆ ಈ ಸಮಸ್ಯೆ ಬರಬೇಕಾದ್ರೆ ಅವನ ಮನಸ್ಸು ಅವನ ಕೈ ಎರಡು ಸ್ವಚ್ಛವಾಗಿರಬೇಕು. ಆ ಸ್ವಚ್ಛವಾಗಿದ್ದರೆ ಮಾತ್ರ ಆ ವೇದಿಕೆಯಲ್ಲೂ ಮಾತಾಡ್ಬೋದು, ಆ ಸಂಘಲ್ಲೂ ಕೊಡ್ಬೋದು ಅಂತ ಕೊಡಿ. ಯಾಕಂದರೆ ಶ್ರೀನಿವಾಸನ ಗುಣ, ಯಾಕಂದರೆ ಅವರೊಬ್ಬರು ಬಿ ಜೆ ಪಿ ಅಂತ ಜನ ಹೇಳ್ತಾರೆ, ನಾನು ಅವ್ರು ಬಿ ಜೆ ಪಿ ಅಂತ ನೋಡ್ಕೊಳ್ತಾ ಇಲ್ಲ. ನನಗೆ ಇವತ್ತು ನನ್ನ ಸರ್ಕಾರ ನನಗೆ ಇವತ್ತು ನಾಮಿನಿ ಮಾಡಿದೆ, ನಾವು ಹದಿನಾಲ್ಕು ಜನ ನಾನು ಸೇರಿದ್ದೀವಿ, ನಾನು ಅಧ್ಯಕ್ಷನಾಗಿದ್ದೇನೆ. ಇನ್ನು ನನಗಿನ್ನೊಂದು ಪರ್ಮಿಷನ್ ನಿಮ್ಮದು ಏನು ಬೇಕು ಅಂತ ಹೇಳಿದರೆ, ಇಳುವಾಗಲಲ್ಲಿ ಇಳಿಕೇರಿ ನಾನು ಪ್ರಸನ್ನ ಅಂತ ಒಬ್ಬರು ಇದ್ದಾರೆ, ನಮ್ಮ ಡೈರೆಕ್ಟ್ರು, ಅವ್ರಿಗೊಂಚೂರು ಮಾತಾಡಿ. ಯಾಕೆಂದರೆ ಅವರು ಈ ಭಾಗದಲ್ಲಿ ಸ್ವಲ್ಪ ಜವಾಬ್ದಾರಿ ಇರೋದು ಅವರಿಗೆ. ಅವರಿಗೆ ಹೇಳಿ ಅವ್ರ ಮುಖಾಂತರ ಬಂದರೆ, ನೀವೆಲ್ಲ ಬಂದರೆ, ರಾಜೇಗೌಡರು ಹೇಳಿದಾಗೆ ರಾಜೇಗೌಡರು ಹತ್ತಲ್ಲ, ನಾನು ನಲ್ವತ್ತು ಕೊಡ್ತೀನಿ, ನಲ್ವತ್ತು ಲಕ್ಷ ನಾನು ಗೋಡನಿಗೆ ನೇರವಾಗಿ ಕೊಡ್ತೀನಿ. ನನಗೆ ಯಾಕೆ ನಂಗೆ ಅಧಿಕಾರ ಯಾವತ್ತು ಇರ್ತದೆ ಗೊತ್ತಿಲ್ಲ, ನಾನು ಅದನ್ನು ನೀವು ಎಷ್ಟು ದಿವಸ ನೀವು ಕೊಡ್ತೀರಿ? ರಮೇಶಿಗೆ ಹೇಳಿದ್ದೆ ನಾನು ಅಧ್ಯಕ್ಷರಿಗೆ, ಅಧ್ಯಕ್ಷರೇ ನೀವು ಎಷ್ಟು ಬೇಗ ರಿಕಾರ್ಡ್ ತಂದು ಕೊಡ್ತೀರಿ ಅಷ್ಟು ಬೇಗ ನಾನು ಅದನ್ನು ಮೂವ್ ಮಾಡ್ತೀನಿ, ನಮ್ಮ ಶಾಸಕರ ಪರ್ಮಿಷನ್ ತಗೊಳ್ತೀನಿ. ಯಾಕಂದರೆ ಸರ್ಕಾರ ಈಗ ನಮ್ಮಲ್ಲೇ ಇರುವಾಗ ಶಾಸಕರು ಏನು ಹೇಳ್ತಾರೆ, ಯಾಕಂದರೆ ಅವತ್ತು ನಂಗೆ ಬೈತಾ ಇರ್ತಾರೆ, ನಿಮ್ಮ ಹತ್ರ ದುಡ್ಡಿದೆ ದುಡ್ಡಿ ದುಡ್ಡಿದೆ ಹನ್ನೊಂದು ಕೋಟಿ ರೂಪಾಯಿ ಇದೆ, ನಮ್ಮ ಹತ್ರ ಖರ್ಚು ಮಾಡೋಕ್ಕಾಗದೆ ಸರ್ಕಾರನೇ ಸರ್ಕಾರ ತಗೊಳ್ತೇವೆ. ಹೊನ್ನಾವರ ಎ ಪಿ ಎಂ ಸಿಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಹೋಗಿದೆ, ಅದರಲ್ಲಿ ಒಂದು ಎಂಬತ್ತು ಲಕ್ಷ ವಸೂಲು ಮಾಡ್ಕೊಂಡಿದ್ವಿ, ಇನ್ನೂ ಒಂದು ಕೋಟಿ ನಮಗೆ ಬರಲಿಕ್ಕಿದೆ. ಆದ್ದರಿಂದ ನಾನು ಎಲ್ಲೋ ಒಂದು ಕಡೆ ನಾನು ಏನು ಹೇಳ್ತೀನಿ ಕೇಳಿ, ರಾಜ್ಯಕ್ಕಿನ ರಾಜ್ಯಕ್ಕೆ ರೂಪದಲ್ಲಿ ನೋಡೋಣ. ದಯವಿಟ್ಟು ಸಂಘ ಸಂಸ್ಥೆಗಳಿಗೆ ಇದಕ್ಕೆ ರಾಜ್ಯಕ್ಕೆ ತರಬೇಡಿ. ಯಾಕಂದರೆ ಒಳ್ಳೆಯವ್ರನ್ನ ಆರಿಸಿ ಒಳ್ಳೆ ಊರು ಇಂಪ್ರೂವ್ ಆಗಲಿ. ಯಾಕಂದರೆ ಇಲ್ಲಿ ಬರಬೇಕು, ನಾವು ಗುಣ ಇದ್ದವು ಮಾತ್ರ ಬರಬೇಕು. ಎಲ್ಲರೂ ಬಂದು ಆ ವೇದಿಕೆ ಕೂರೋದು ಒಳ್ಳೇದಲ್ಲ. ಇದನ್ನು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗಿ. ಈಗಿನ ಯಾಕಂದರೆ ನೂತನವಾಗಿ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಅದನ್ನು ಒಳ್ಳೆ ರೀತಿ ಅದನ್ನು ಮಾಡಿ ಉಳಿಸ್ಕೊಂಡು ಹೋಗ್ತೀರಿ ಅಂತ ನಮಗೊಂದು ಅವಕಾಶ ಇದೆ. ಯಾಕಂದ್ರೆ ನನಗೆ ಎರಡನೇ ಬಾರಿ ನಾನು ಈ ಜಾಗಕ್ಕೆ ಬಂದಿದ್ದೀನಿ. ಇನ್ನು ಮೂರನೇ ಬಾರಿ ನನಗೇನಾದ್ರು ಆದರೆ ನಾನು ಅದು ಶಂಕುಸ್ಥಾಪನೆಗೆ ಬರಲಿಕ್ಕೆ ನಾನು ಇಷ್ಟಪಡ್ತೀನಿ, ಅದರೊಳಗೆ ನಾನು ಇಲ್ಲಿಗೆ ಬರಲ್ಲ ಅಂತ ಹೇಳ್ತಾ ನನಗೆ ಒಂದು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ಲರಿಗೂ.
ಮೊನ್ನೆ ಚುನಾವಣೆ ನಡೆದಲ್ಲಿ ಸು ತುಂಬ ಜನ ನಮ್ಮ ಜೊತೆ ಓಡಾಡಿದರು ಚುನಾವಣಾ ಸಂದರ್ಭದಲ್ಲಿ. ಎದುರುಗಡೆ ಒಂದು ನಾಗೇಶ್ ಇದ್ದಾನೆ ಮೊಗಲೆ, ಆಮೇಲೆ ಕೃಷ್ಣಪ್ಪ, ಭಾಸ್ಕರ, ಇವ್ರು ಹೇಗಿದ್ರೆ ನಿಂತವ್ರು ಎಲ್ಲರೂ ಓಡಾಟ ಮಾಡಿದರು. ಮತ್ತು ನನಗೆಲ್ಲರಿಗಿಂತ ಹೆಚ್ಚಿಗೆ ಆದರ್ಶ ಮತ್ತು ನಿರುಪಮ ಅವರೆಲ್ಲ ನಮ್ಗೆ ಏನಾದರೂ ಒಂದು ಗೈಡೆನ್ಸ್ ಕೊಡ್ತಾ ಇದ್ರು, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಮತ್ತು ಆದರ್ಶ ಸುಮಾರು ಎಫರ್ಟ್ ಮಾಡ್ದ. ಮತ್ತು ಶ್ರೀಪತಿ ಮೇಲ್ಬೆಡ್ಡ ಇದ್ದ, ರತ್ನಾಕರ, ತುಂಬ ಜನ, ಶ್ರೀಕಾಂತ್ ಎಲ್ಲ ಮಾಡಿ ನಮ್ಮ ಟೀಮ್ ಬರಹ ಮಾಡಿದ್ದಾರೆ. ನಾವು ಅಧ್ಯಕ್ಷರನ್ನ ಮೊದಲೇ ತೀರ್ಮಾನ ಆಗೋಗಿದ್ದು ನಿಲ್ಬೇಕಾದ್ರೆ ನಾವು ಯೋಚನೆ ಮಾಡಿದ್ದೆವು. ಹಿಂದಿನ ಸರಿನೇ ಭಾಸ್ಕರ ಪ್ರೆಸಿಡೆಂಟ್ ಆಗಬೇಕಿತ್ತು, ಅದು ಅನಿವಾರ್ಯ ಪರಿಸ್ಥಿತಿನಲ್ಲಿ ಆಗಿರಲಿಲ್ಲ. ಈ ಸರಿ ಅನಾನಿಮಸ್ ಆಗಿ ಭಾಸ್ಕರನ್ನ ಆಯ್ಕೆ ಮಾಡಿದ್ದಾರೆ. ಅಲ್ಲ, ಹೇಳಂಗಿಲ್ಲ ಅಲ್ಲ, ನಾವು ಶ್ರೀನಿವಾಸ ಇಲ್ಲೇ ಕೂತಿದ್ದಾರೆ ಎದುರುಗಡೆ, ಆಗಲಿಲ್ಲ. ಆದ್ರಿಂದ ಈ ಸರಿ ಸ್ವಲ್ಪ ಹಠ ಕಟ್ಟಿದ್ದು ಆಗಲೇಬೇಕು ಅನ್ನೋ ಥರ. ಆಮೇಲೆ ಈ ಸೊಸೈಟಿದು ಹಿಸ್ಟ್ರಿ ಹೇಳಕ್ ಹೋದ್ರೆ ಒಂದು ಕಾಲದಲ್ಲಿ ಜನರಲ್ ಬಾಡಿಗೆ ಯಾರೂ ಬರ್ತಿರ್ಲಿಲ್ಲ. ಇಪ್ಪತ್ತೈದು ಜನಕ್ಕೋಸ್ಕರ ನಾವು ಸೈನ್ ಹಾಕ್ಬೇಕಾದ್ರೆ ಹುಡುಕೋದು ಪಾಪ ಇಲ್ಲಿ ನಮ್ಮ ಹೂ ಹೂವಯ್ಯ ಅಂತಿದ್ರು, ತೊಂಬತ್ತು ವರ್ಷ. ಆಮೇಲೆ ಇನ್ಕಮ್ ಅಂತಿದ್ರು ನಮ್ಮ ಈ ಥರದ್ದು ಏಜ್ ಆದವ್ರನ್ನ ಎಲ್ಲ ಹುಡುಕಿ ದೇವಪ್ಪಾಚಾರ್ಯರು ಇಪ್ಪತ್ತೈದು ಜನ ಆಗ್ಬೇಕಲ್ಲ, ಇಲ್ಲಿ ನಾಲ್ಕೈದು ಜನ ಸೇರೋದು. ಅವ್ರದ್ದು ಹೋಗಿ ಸೈನ್ ಹಾಕ್ಸ್ಕೊಂಬಂದು ಇಪ್ಪತ್ತೈದು ಜನ ಆದಮೇಲೆ ಇಲ್ಲಿ ಜನರ ಬಾಡಿ ಮೂರು ಮತ್ತೊಂದು ಜನ. ಯಾಕೆಂದ್ರೆ ಒಂದು ಕಾಲದಲ್ಲಿ ಅದು ಮುಳುಗ್ ಹೋಗ್ಬಿಡ್ತು ಸೊಸೈಟಿ. ಇದ್ರ ಹಿಸ್ಟ್ರಿ ಕೇಳಿದಾಗ ನಾನು ಚಿಕ್ಕ ಹುಡುಗ ಆಗಿದ್ದಾಗ ನಮ್ಮ ಅಪ್ಪ ಅಧ್ಯಕ್ಷರು ಮತ್ತು ಸಂಪತ್ತಿನ ಅಜ್ಜ ಸೆಕ್ರೆಟರಿ ಈ ಸೊಸೈಟಿ ಸ್ಕೂಲಲ್ಲಿ ಒಂದು ರೂಮಲ್ಲಿ ನಡೀತಾ ಇತ್ತು. ಆಮೇಲೆ ಒಬ್ಬರು ಸೇಲ್ಸ್ ಮ್ಯಾನ್ ಶ್ರೀನಿವಾಸ್ ಅಂತ ಹೇಳೋರು ಸಿಕ್ಕಿ ಕೊನೆಗೆ ಅವ್ರು ಬಸ್ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ರು. ನನ್ಗೆ ನನ್ಗೆ ಗೊತ್ತಿದ್ದಂಗೆ ಏನೋ ಡಬ್ಬಿ ನಾಲ್ಕು ಅದು ಇದೆಲ್ಲ ಕಾಣೋದು ನನಗೆ ಸೊಸೈಟಿಯಿಂದ. ಆಮೇಲೆ ಹೊಸ ಬಿಲ್ಡಿಂಗ್ ಆಯಿತು. ಹೊಸ ಬಿಲ್ಡಿಂಗಿಗೆ ಆ ಜಾಗ ಕೊಡ್ಬೇಕಾದ್ರೆ ಜಾಗ ಇರಲಿಲ್ಲ. ನಮ್ಮ ಅಣ್ಣ ಒತ್ತಾಯ ಮಾಡಿದ್ರು, ಮರೆ ಜಾಗ ಕೊಡೋಣ, ನಾನು ನಮ್ಗೆ ಕಡಿಮೆ ಇದೆ ಜಾಗ ಯಾಕೆ ಕೊಡೋದು ಅಂತ ಹೇಳಿದಾಗ, ಇಲ್ಲ ಇಲ್ಲ ಅದು ಬೇರೆ ಕಡೆ ಹೋಗಬಾರ್ದು ಸೊಸೈಟಿ, ಇಲ್ಲೇ ನಾವೇ ಜಾಗ ಕೊಡ್ಬೇಕಂತೇಳಿ ಅಲ್ಲಿ ಜಾಗ ಕೊಟ್ಟರು. ಅದೇನು ಇವ್ರ ಹತ್ರ ರೆಕಾರ್ಡ್ ಇಲ್ಲ ಅಂತಾರೆ, ಅದು ಹೇಗೆ ರೆಕಾರ್ಡ್ ಮಿಸ್ ಆಯ್ತೋ ಗೊತ್ತಿಲ್ಲ. ನಾನಂತೂ ಇದಕ್ಕೆ ಸ್ಟ್ಯಾಂಪ್ ಪೇಪರಿಗೆ ಸೈನ್ ಹಾಕಿ ಜ್ಞಾಪಕ ಇದೆ. ಅದು ಇಷ್ಟು ವರ್ಷ ನಡೀತು. ಮತ್ತು ಹೊಸದಾಗಿ ಬಿಲ್ಡಿಂಗ್ ಮಾಡೋಕ್ಕೆ ಭಾಳ ನಿರಂತರವಾಗಿ ಶ್ರೀಧರ್ ಸೆಕ್ರೆಟರಿ ಆದ್ಮೇಲೆ ದಿವಸ ತಲೆ ತಿನ್ನೋದ, ಕಟ್ಟಬೇಕು ಕಟ್ಟಬೇಕು ಅಂತ. ರೋಡ್ ಸೈಡ್ ನನಗೆ ಇದು ಇಲ್ಲಿ ಕಟ್ಟಿದ್ದ ಅಸಮಾಧಾನ ಇದೆ, ನಾನೇ ಜಾಗ ಕೊಟ್ಟಿದ್ದಿರ್ಬೋದು, ಆದರೆ ರೋಡ್ ಸೈಡ್ ಇರಬೇಕು ಅಂತ, ಯಾಕೆಂದ್ರೆ ನಾಲ್ಕು ಜನಕ್ಕೆ ಬಂದು ಹೋಗೋಕ್ಕೆ ಒಳ್ಳೇದಾಗ ಆಗುತ್ತಲ್ಲ ಅಂತ ಒಂದು ಇವರಿಗೆ ಸಲಹೆ ಕೊಟ್ಟಿದ್ದೆ ಶ್ರೀನಿವಾಸ್ ಅವರಿಗೆಲ್ಲ. ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಗೌರ್ಮೆಂಟ್ ಜಾಗ ಇದೆ, ಅಲ್ಲಿ ಕೊಡ್ಸೋ ಜವಾಬ್ದಾರಿ ನಂದು, ರಾಜೇಗೌಡರು ಇದ್ದಾರೆ, ಒಂದು ದಿವಸ ಡಿ ಸಿ ಆಫೀಸಿಗೆ ಹೋಗೋಣ, ನೀವು ದುಡ್ಡು ಕೊಟ್ಟು ತಗೊಳ್ಳೋದೇ ಬೇಡ ಅಂತೇಳಿ ಅವ್ರು ಯಾಕೆ ಅಸಮಾಧಾನ. ಅದು ಭಾರಿ ಚೆನ್ನಾಗಿತ್ತು ಜಾಗ, ಗ್ರಾಮ ಪಂಚಾಯತಿ ಮೇಲ್ಗಡೆ ಇದ್ರದ್ದೇ ಕಂಟಿನ್ಯೂಯೇಷನ್ ಜಾಗ. ಆದ್ರೆ ಅವ್ರು ಒಪ್ಪಲಿಲ್ಲ. ಕೊನೆಗೆ ಅನಿವಾರ್ಯ ಪರಿಸ್ಥಿತಿನಲ್ಲಿ ನಾನೇ ಕೆಳಗಡೆ ಒಂದು ಜಾಗ ತಗೊಂಡಿದ್ದೆ, ಅದನ್ನು ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಏನೋ ಅಡ್ಡಿ, ಅದು ಎಲ್ಲ ತೊಂದರೆ. ಇದನ್ನು ಕೊಡ್ಬೇಕಂದ್ರೂ ಭಾಳಷ್ಟು ಅಡ್ಡಿ ಆಯಿತು. ಆದರೂ ಇದನ್ನು ಕೊಟ್ಟಿದ್ದೀವಿ, ಕೊಟ್ಟರೆ ಚೆನ್ನಾಗಿ ಕಟ್ಟಿದ್ದಾರೆ. ಈಗ ಇನ್ನೊಂದು ರಾಜೇಗೌಡ ಹತ್ರ ನಾನು ರಿಕ್ವೆಸ್ಟ್ ಅಂದರೆ, ಇವರು ಗೋಡನ್ ಅದೆಲ್ಲ ಕಟ್ ರಾಜಣ್ಣ ಕೇಳಿ, ನೀವು ಗೋಡನ್ ಕಟ್ಟಬೇಕಂತಿದ್ದಾರೆ. ಗೋಡನ್ ಕಟ್ಟಬೇಕಾದ್ರೆ ನೀವು ಹಿಂದ್ಗಡೆ ಜಾಗ ಕೇಳಬೇಕು, ಇದು ಪಕ್ಕದ ಮತ್ತೆ ನಮ್ಮದೇ ಆಗುತ್ತೆ ಅದು, ಅದು ಇನ್ನು ಕೊಡಲ್ಲ. ಅದರಿಂದ ಪಕ್ಕದ ಜಾಗ ನೀವು ಕೊನೆಗೆ ಒಂದು ಇವ್ರಿಗೆ ಗೋಡನ್ ಗೋಡನ್ ಕಟ್ಟಕ್ಕಾಗಷ್ಟಾದ್ರೂ ನೀವು ಮಾಡಿಸ್ಕೊಡ್ಬೇಕು. ಯಾಕಂದ್ರೆ ಗೊಬ್ಬರ ಹೇಳೋದು ಅಥವಾ ಇವ್ರ ಎಕ್ಸ್ಟೆನ್ಷನ್ಗೆ ಹೋಗ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ ಅದು, ಮಾಡಿಸ್ಕೊಡಿ ಅಂತೇಳಿ ಕೇಳ್ತೀನಿ. ಮತ್ತು ಒಳ್ಳೆ ಟೀಮಲ್ಲಿ ವರ್ಕ್ ಮಾಡಿ ನೀವು ಚೆನ್ನಾಗಿ. ಸಹಕಾರ ಸಂಘದಲ್ಲಿ ಇಲ್ಲಿ ಹೆಚ್ಚು ಪಾಲಿಟಿಕ್ಸು ಅದು ಇದು ಉಂಕಾರ್ಗೆ ಯಾರೋ ಒಬ್ಬರನ್ನ ಸೈಡ್ ಲೈನ್ ಮಾಡೋದು ಅದನ್ನು ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ಭಾಳಷ್ಟು ಜನಕ್ಕೆ ಅದು ಇದೆ. ನಮಗೆ ಆ ಥರದ ಅಭ್ಯಾಸ ಕಡಿಮೆ. ನನಗೆ ಯಾವ ಪಕ್ಷದವರು ಯಾವ ಜಾತಿಯವರಾದರೂ ಎಲ್ಲ ಒಂದೇ ಅಂತ ಒಟ್ಟು ತಗೊಂಡು ಗೆದ್ದಾದ್ಮೇಲೆ ಮರಿತಿದ್ವಿ ನಾವು. ಆದರೆ ಈಗ ಹಂಗಲ್ಲ, ಕೆಲವರು ಸಂಕುಚಿತ ಮನೋಭಾವನೆಯಿಂದ ಯೋಚನೆ ಮಾಡ್ತಾರೆ. ಅದು ಆಗಬಾರ್ದು. ಎಲ್ಲರೂ ಒಂದೇ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅಂಥೇಳಿ ನಾನು ನಿಮ್ಮನ್ನು ಕೇಳ್ತೀನಿ. ನಮ್ಮ ಯಾದವ್ ಗೌಡರು ಹಿಂದೆ ಅವರು ಇವನು ಪಾಪ ಇವನು ಅಧ್ಯಕ್ಷ ಆದಾಗೆ ಭಾರಿ ಪ್ರಯತ್ನ ಪಟ್ಟಿದ್ದ, ಹೊಸ ಬಿಲ್ಡಿಂಗ್ ಆಗಬೇಕು ಅಂತ ದುಡ್ಡು ಕಲೆಕ್ಷನ್ ಮಾಡಿ ಎಲ್ಲ ಮಾಡಿಸಿದ್ದೆ ಎಲ್ಲ. ಆದರೆ ಅವ್ರ ಟರ್ಮಲ್ಲಿ ಆಗಲಿಲ್ಲ. ಈಗ ಶ್ರೀನಿವಾಸ್ ಗೌಡರು ಮತ್ತು ಶ್ರೀಧರು ಮತ್ತು ಹಳೆ ಟೀಮು ಭಾಸ್ಕರ್ ಇವರೆಲ್ಲ ಸೇರಿ ಮಾಡಿದ್ದಾರೆ. ಇದಕ್ಕೆ ಇನ್ನೊಂದು ಭಾಸ್ಕರ್ ನಾಯ್ಕರು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವು ಜಾಗ ರೆಡಿ ಮಾಡಿ ರಾಜೇಗೌಡರು ಅದು ಪ್ರಯತ್ನ ಪಟ್ಟು ಮಾಡಿಸ್ಕೊಡ್ಬೇಕಂತ ನಾನು ಅವ್ರ ಹತ್ರ ಮನವಿ ಮಾಡ್ತೀನಿ. ಹಾಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.